ಚಾಮರಾಜನಗರ ಜಿಲ್ಲೆ ಹನೂರು ಪಟ್ಟಣದ ಅಂಬೇಡ್ಕರ್ ವೃತ್ತ ಈಗಾಗಲೇ ನಿರ್ಮಾಣ ಆಗಿ ನಿರ್ಮಾಣವಾಗುತ್ತಿರುವಂತಹ ಈ ಕೆ ಸಿ ಎಫ್ ರಸ್ತೆಯ ಮಧ್ಯಭಾಗದಲ್ಲಿರುವಂತಹ ಒಡರಪಳ್ಳೆ ಮತ್ತು ಪೊಲೀಸ್ ಠಾಣೆಯ ಸರ್ಕಲ್ ಅಂಬೇಡ್ಕರ್ ವೃತ್ತ ಅಂತಲೇ ಅಲ್ಲಿಗೆ ನೇಮಕವಾಗಿದೆ. ಆ ಸರ್ಕಲಲ್ಲಿ ಈಗಾಗಲೇ ಸ್ಥಳಾವಕಾಶವನ್ನು ಪ್ರತಿಮೆಯನ್ನು ನಿರ್ಮಾತೃ ಪ್ರೇಮಲತಾ ಕೃಷ್ಣಸ್ವಾಮಿಯವರು ನಿರ್ಮಾಣ ಮಾಡಿರುವಂತಹ ಇದು ಎಚ್ ಕೆ ಟ್ರಸ್ಟ್ ವತಿಯಿಂದ ಕೊಳ್ಳೇಗಾಲದಿಂದ ಪ್ರತಿಮೆ ನಿರ್ಮಾಣ ಮಾಡಲಾಗಿತ್ತು. ಹಾಗಾಗಿ ಅದನ್ನು ತೆರವುಗೊಳಿಸಿ ಮತ್ತೆ ಆ ವೃತ್ತವನ್ನು ಜಾಸ್ತಿ ಒಂದು ಸ್ವಲ್ಪ ವಿಸ್ತರಣೆ ಮಾಡಿ ಮತ್ತು ಅದನ್ನು ಅತ್ಯದ್ಭುತವಾಗಿ ಒಂದು ಅಂಬೇಡ್ಕರ್ ವೃತ್ತವನ್ನು ನಿರ್ಮಾಣ ಮಾಡಲು ಶಾಸಕರಾದಂಥ ಎಂ ಆರ್ ಮಂಜುನಾಥ್ ಅವರು ಕಳೆದ ಕೆಲವು ದಿನಗಳಿಂದ ಅಲ್ಲಿಗೆ ಸ್ಥಳಕ್ಕೆ ಒಂದು ಮೂರ್ನಾಲ್ಕು ಬಾರಿ ಭೇಟಿ ನೀಡಿ ಅಲ್ಲಿನ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು ಮತ್ತು ಎಚ್ ಕೆ ಟ್ರಸ್ಟ್ನ ಪ ಮುಖಂಡರಾದಂತಹ ಮತ್ತು ಪ್ರಮುಖರಾದಂತಹ ಶ್ರೀಮತಿ ಪ್ರೇಮಲತಾ ಕೃಷ್ಣಸ್ವಾಮಿ ಅವರು ಮತ್ತು ಇನ್ನೂ ಅಲ್ಲಿನ ಹನೂರು ಪಟ್ಟಣದ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮತ್ತು ಹಿರಿಯರು, ಮುಖಂಡರು, ಯುವ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಶಾಸಕರು ಅದರ ಸಂಪೂರ್ಣ ಡಿಸೈನ್ ಮತ್ತು ಅದರ ರೂಪರೇಷೆಗಳ ಬಗ್ಗೆ ಚರ್ಚೆ ಮಾಡಿದರು ಮತ್ತು ಕೆ ಎಸ್ ಎಫ್ ಅಧಿಕಾರಿಗಳ ಜೊತೆ ಇದನ್ನು ಶೀಘ್ರವಾಗಿ ಮುಗಿಸಬೇಕು ಅಂತ ಹೇಳಿ ಸೂಚನೆ ನೀಡಿದರು. ಇದಕ್ಕೆ ಯಾವುದೇ ಕೂಡ ತಡ ಮಾಡಬಾರದು ಮತ್ತು ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು ಮತ್ತು ಬೇಗ ಮುಗಿಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳೋದನ್ನು ಮರೆಯಲಿಲ್ಲ ಶಾಸಕ ಎಂ ಆರ್ ಮಂಜುನಾಥ್ ಅವರು. ಈ ಸಂದರ್ಭದಲ್ಲಿ ಎಚ್ ಕೆ ಟ್ರಸ್ಟ್ನ ಪ್ರೇ ಪ್ರೇಮಲತಾ ಕೃಷ್ಣಸ್ವಾಮಿ ಅವರು ಮತ್ತು ರಾಜೇಶ್ ಅವರು ಮತ್ತು ವಿವಿಧ ಮುಖಂಡರುಗಳು ಮತ್ತು ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮತ್ತು ಹಾಗೂ ಗೌತಮ್ ಶಾಲೆಯ ಕಾರ್ಯದರ್ಶಿಗಳಂಥ ರವೀಂದ್ರ ಅವರು, ಪಟ್ಟಣ ಪಂಚಾಯತಿ ಮಾಜಿ ಸದಸ್ಯರಾದಂಥ ಸಿದ್ದರಾಜ್ ಅವರು, ಕಿರಣ್ ರವರು ಮತ್ತು ಪುಟ್ಟಸ್ವಾಮಿ ಹಾಗೂ ರಾಜೇಶ್, ಇನ್ನೂ ಅನೇಕ ಯುವ ಮುಖಂಡರುಗಳು ಮತ್ತು ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮತ್ತು ಚಾಮುಲ್ ನಿರ್ದೇಶಕರಾದಂಥ ಉದ್ನೂರ್ ಪ್ರಸಾದ್ರವರು, ಉದ್ನೂರ್ ಶಾಂತೂರವರು ಹಾಗೂ ದಿನ್ನಹಳ್ಳಿ ಮಹಾದೇವು, ವಿಜಯ್, ಅನೂರ್ ವಿಜಯ್ ಮತ್ತು ಪಾಳ್ಯ ಮಾಜಿ ತಾಲೂಕು ಸದಸ್ಯರಾದಂಥ ಬಸವರಾಜು ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಶಾಸಕರ ಜೊತೆ ಈ ಅಂಬೇಡ್ಕರ್ ವೃತ್ತದ ಪರಿಶೀಲನೆ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಪ್ರೇಮಲತಾ ಕೃಷ್ಣಸ್ವಾಮಿಯವರು ಮೂರರಿಂದ ಆರು ತಿಂಗಳೊಳಗಡೆ ಈ ವೃತ್ತದ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಎಂಬುದನ್ನು ನಮ್ಮ ಜೊತೆ ಮಾತಾಡ್ತಾ ಹೇಳಿದರು. ಹಾಗಾಗಿ ಅವರು ಕೂಡ ನಮ್ಮ ಚಾನಲ್ ಜೊತೆ ಮಾತಾಡಿದ್ದಾರೆ. ಬನ್ನಿ, ಅವ್ರೇನು ಮಾತಾಡಿದ್ದಾರೆ ಅಂತ ಶಾಸಕರು ಮಾಡಿರುವ ಕಾಮಗಾರಿ, ಸ ಶಾಸಕರು ಕೈಗೊಳ್ಳುತ್ತಿರುವ ಕಾಮಗಾರಿ ವಿಚಾರ ಮತ್ತು ಅಂಬೇಡ್ಕರ್ ವೃತ್ತದ ಬಗ್ಗೆ ಪ್ರೇಮಲತಾ ಕೃಷ್ಣಸ್ವಾಮಿಯವರು ನಮ್ಮ ಜೊತೆ ಮಾತಾಡಿದ್ದಾರೆ. ಬನ್ನಿ, ಅವ್ರೇನು ಮಾತಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಯಾ- ಯಾಕಂತಂದ್ರೆ ನಮ್ಮ ಹನೂರಿಗೆ ಕಳಸಪ್ರಾಯವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಒಂದು ಮಹಾ ಆ, ಒಂದು ಆ, ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಹನೂರಿನ ಜನತೆಗೆ ನಾನು ಶುಭವನ್ನ ಕೋರ್ತಾ ಇದ್ದೇನೆ. ಹಾಗೆ ಎಲ್ಲರ ಸಹಕಾರದೊಂದಿಗೆ ನಮ್ಮ ಎಮ್ ಎಲ್ ಎ ಎಮ್ ಎಲ್ ಎ ಅವರು ಮತ್ತು ನಮ್ಮ ಹನೂರಿನ ಯಜಮಾನರು ಹಾಗೂ ಪ್ರತಿಯೊಬ್ಬರ ಸಹಕಾರದೊಂದಿಗೆ ಇದು ನಡೀತಾ ಇದೆ. ಮತ್ತೆ ಇದನ್ನ ಮುಗಿಸ್ಬೇಕಾದ್ರೆ ನಮ್ಮ ಜ ಯುವ ಯುವ ಮುಖಂಡ ಯುವ ಯುವ ಮುಖಂಡರು ಇದಕ್ಕೆ ಬಹಳ ಆ, ಶ್ರಮವನ್ನು ವಹಿಸಬೇಕು. ಯಾಕಂತಂದ್ರೆ ಬಹಳ ಸುಂದರವಾಗಿ ನಿರ್ಮಾಣವಾಗುವಂತ ಒಂದು ನಕ್ಷೆ, ನೀಲಿ ನಕ್ಷೆ ತಯಾರಾಗಿದೆ. ಅದರಿಂದ ಆ, ಒಂದು ನಿಜವಾಗ್ಲೂ ಇದೊಂದು ಕಳಶಪ್ರಾಯವಾದಂಥ ದಿನ ಅಂತ ಹೇಳಿ.
ಒಟ್ಟು ಎಷ್ಟು ಅಂದಾಜು ಮೇಡಮ್ ಇದು ಒಟ್ಟು?
ಇದು ಅಂದಾಜು ಒಂದು ಇದು ಅನ್ಸುತ್ತೆ, ಅದನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳ ಒಳ್ಳೆಯದು.
ಓಕೆ ಮೇಡಮ್, ಯಾವ ಮುಗಿಬೋದು ನಿಮ್ಮ ಪ್ರಕಾರ ಇದು ಪ್ರಾರಂಭ?
ಬಹಳಷ್ಟು ಬೇಗ ಮುಗಿಬೇಕು, ಒಂದು ಮೂರು ತಿಂಗಳು ಆರು ತಿಂಗಳೊಳಗೆ ಮುಗಿಬೇಕು ಅಂತೇಳಿ ನಮ್ಮ ಆಸೆ. ಅಷ್ಟರೊಳಗೆ ಮುಗಿಸ್ತಾರೆ ಅಂತ ನಮ್ಮ ಯುವ ಮುಖಂಡರು ಮುಗಿಸ್ತಾರೆ ಅಂತ ನಾನು ನಂಬಿದ್ದೀನಿ.
ಓಕೆ, ಧನ್ಯವಾದಗಳು ಮೇಡಮ್.
ಯಾಕಂತ ಇರೋದು ಯುವ ಮುಖಂಡರ ಕೈಯಲ್ಲೇ ಇರೋದು.
ಓಕೆ.
ನಿಮ್ಮೆಲ್ಲರ ಸಹಕಾರ ಇದೊಂದು ಕನ್ಸ್ಟ್ರಕ್ಷನ್ ಆಗಲಿ ಅಂತೇಳಿ.
ಧನ್ಯವಾದಗಳು ಮೇಡಮ್.